ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ, ಭವ್ಯ ಹಿಂದೂ ಸಂಸ್ಕೃತಿಯಲಿ ಮೆರೆವ ಸುಂದರ ನಾಡಿಗೆ. ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ, ಭಾರತ ಮಾತೆಗೆ, ನಮ್ಮ ಭಾರತ ಮಾತೆಗೆ, ಭಾರತ ಮಾತೆಗೆ. ಸ್ವಾಭಿಮಾನದ ಎದೆಯ ಕಿಚ್ಚು ಹಳ್ಳಿ ಹಳ್ಳಿಗೆ ಹಬ್ಬಲಿ, ನಮ್ಮ ವೀರರ ಧೀರ ಚರಿತೆಯ ಮನೆಯ ಮಕ್ಕಳು ಕಲಿಯಲಿ. ಸ್ವಾಭಿಮಾನದ ಎದೆಯ ಕಿಚ್ಚು ಹಳ್ಳಿ ಹಳ್ಳಿಗೆ ಹಬ್ಬಲಿ, ನಮ್ಮ ವೀರರ ಧೀರ ಚರಿತೆಯ ಮನೆಯ ಮಕ್ಕಳು ಕಲಿಯಲಿ. ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ, ಭಾರತ ಮಾತೆಗೆ, ನಮ್ಮ ಭಾರತ ಮಾತೆಗೆ. ಉಸಿರು ಉಸಿರಲಿ ಸತ್ಯವನ್ನೇ ನೆಚ್ಚಿಕೊಂಡ ನಾಡಿದು, ದೇಶ ಕಟ್ಟಲು ಒಡಲ ನೆತ್ತರು ಬಸಿದ ಹೆಮ್ಮೆಯ ಹಿರಿಯರು. ಉಸಿರು ಉಸಿರಲಿ ಸತ್ಯವನ್ನೇ ನೆಚ್ಚಿಕೊಂಡ ನಾಡಿದು, ದೇಶ ಕಟ್ಟಲು ಒಡಲ ನೆತ್ತರು ಬಸಿದ ಹೆಮ್ಮೆಯ ಹಿರಿಯರು. ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ, ಭಾರತ ಮಾತೆಗೆ, ನಮ್ಮ ಭಾರತ ಮಾತೆಗೆ. ತಾಯಿ ಭಾಗೀರಥಿಯ ಕರುಣೆಯ ಪಡೆದ ಪುಣ್ಯವು ಶಾಶ್ವತ, ಹಿಮಾಲಯದ ಔನ್ನತ್ಯವು ನಮ್ಮ ಕಾಯುವ ಅದ್ಭುತ. ತಾಯಿ ಭಾಗೀರಥಿಯ ಕರುಣೆಯ ಪಡೆದ ಪುಣ್ಯವು ಶಾಶ್ವತ, ಹಿಮಾಲಯದ ಔನ್ನತ್ಯವು ನಮ್ಮ ಕಾಯುವ ಅದ್ಭುತ. ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ, ಭಾರತ ಮಾತೆಗೆ, ನಮ್ಮ ಭಾರತ ಮಾತೆಗೆ. ನಾವು ಎಲ್ಲರೂ ಒಂದೇ ಎನ್ನುವ ಐಕ್ಯ ಮಂತ್ರವು ತಾರಕ, ವೈರಿ ಅಳಿಯಲಿ ಶಾಂತಿ ನೆಲೆಸಲಿ ದೊಡ್ಡ ಶಕ್ತಿಯೋ ನೈತಿಕ. ನಾವು ಎಲ್ಲರೂ ಒಂದೇ ಎನ್ನುವ ಐಕ್ಯ ಮಂತ್ರವು ತಾರಕ, ವೈರಿ ಅಳಿಯಲಿ ಶಾಂತಿ ನೆಲೆಸಲಿ ದೊಡ್ಡ ಶಕ್ತಿಯೋ ನೈತಿಕ.
ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ, ಭವ್ಯ ಹಿಂದೂ ಸಂಸ್ಕೃತಿಯಲಿ ಮೆರೆವ ಸುಂದರ ನಾಡಿಗೆ. ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ, ಭಾರತ ಮಾತೆಗೆ, ನಮ್ಮ ಭಾರತ ಮಾತೆಗೆ, ಭಾರತ ಮಾತೆಗೆ.